ನಾವು ಮೊನ್ನೊಂದು ವಿಡಿಯೋ ಬಿಟ್ಟಿದ್ವಿ, ಆಮ್ಯಾಗ ಇವತ್ತೊಂದು ವಿಡಿಯೋ ಬಿಟ್ಟಿದ್ವಿ.
ಹೌದ್ರಿ. ಹೌದ್ರಿ.
ಎರಡು ವಿಡಿಯೋ ಭಾರಿ ಚಂದ ಹೊಂಟಿದ್ವು ಅವು.
ಹ್ಮ್.
ಅದ್ರ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಅದನ್ನು ರಿಮೂವ್ ಮಾಡುತ್ತೆ, ಇದನ್ನು ರಿಮೂವ್ ಮಾಡುತ್ತೆ.
ಹೌದ್ರಿ.
ರಿಮೂವ್ ಮಾಡಕ್ ಕಾರಣ ಏನ್ರಿಪ್ಪ ಅಂತ ಹೇಳಿದ್ರೆ ನಾ ಮಾಡುವಂಥ ತೆಪ್ಪು. ನಾವು ತೆಪ್ಪು ಏನು ಮಾಡ್ತೀವಿ, ಎಂಥ ತೆಪ್ಪು ಮಾಡ್ತೀವಿ, ಎಂಥದ್ದು ವಿಡಿಯೋ ಬಿಡ್ಬೇಕು, ಎಂಥ ವಿಡಿಯೋ ಬಿಡಬ್ಯಾಡ್ದು, ವಿಡಿಯೋ ಒಳಗೆ ಏನು ಇರ್ಬೇಕು ಏನು ಇರಬ್ಯಾಡ್ದು ಅನ್ನೋದು ನಮ್ಗೆ ಗೊತ್ತಿರ್ಬೇಕು.
ಹಾ.
ಸೊ ಹಿಂಗಾಗಿ ನಮ್ಮ ಚಾನಲ್ ಹೊಸದಿದ್ದಾಗ ಏನಾಗುತ್ತಲ್ಲ, ನಾವು ವಿಡಿಯೋ ಹಾಕೊಂತ ಇರ್ತೀವಿ, ಅವಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಹೌದ್ರಿ.
ಪ್ರಾಬ್ಲಮ್ ಯಾವಾಗ ಆಕತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ ಅಂದ್ರೆ ನಾವು ವಾಚ್ ಟೈಮ್ 4000 ತಾಸು ವಾಚ್ ಟೈಮ್ ಆಗಿ 1000 ಸಬ್ಸ್ಕ್ರೈಬರ್ ಆಗಿ ಎಲ್ಲ ನಮ್ದು ಕಂಪ್ಲೀಟ್ ಆದ ಮ್ಯಾಗ ಅಲ್ಲೇನು ಬರ್ತೈತಿ ಹೇಳ, ನಮ್ಮ ಚಾನಲ್ ಮೊನಿಟೈಸ್ ಆಕೈತಿ.
ಹಾ. ಹೌದ್ರಿ.
ಮೊನಿಟೈಸ್ ಆಗೋಬೇಕಾದ್ರೆ ನಮ್ಮ ಮುಂದೊಂದು ಪೇಜ್ ಬರ್ತೈತಿ, ಅಂದ್ರೆ ಏನು ಕಮ್ಯುನಿಟಿ ಗೈಡ್ಲೈನ್ ಬರ್ತೈತಿ. ಅದ ಕಮ್ಯುನಿಟಿ ಗೈಡ್ಲೈನ್ ಒಳಗೆ ಎಲ್ಲ ಕೊಟ್ಟಿರ್ತಾರೆ, ಅದನ್ನ ಓದಾಕ ನಮ್ಮ ಕಡೆ ಆಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹಾ.
ಏನ ಅದನ್ನ ತಿಳ್ಕೊಳ್ಳೋಷ್ಟ ಪೇಷನ್ಸ್ ಕೂಡ ಇರಂಗಿಲ್ಲ. ನಮಗೇನಪ್ಪ, ನಮಗೆ ಖುಷಿ ಆಕೈತಿ, ನಮ್ಮ ಚಾನಲ್ ಎಲ್ಲ ಆತಪ್ಪ ಅಂತೇಳಿ ನಾವು ವಿಡಿಯೋ ಹಾಕಕ್ಕೆ ಚಾಲು ಮಾಡ್ಬಿಡ್ತೀವಿ.
ಖುಷಿ ಪಡ್ತೀವಿ. ಹ್ಮ್.
ಬಟ್ ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ನೋಡ್ರಿ, ನಾವು ಮೊನ್ನೊಂದು ವಿಡಿಯೋ ಹಾಕಿದ್ವಿ, ಅದು ಯೂಟ್ಯೂಬ್ ರಿಮೂವ್ ಮಾಡ್ತೆ.
ಹ್ಮ್.
ಇವತ್ತೊಂದು ವಿಡಿಯೋ ಹಾಕಿದ್ವಿ ನಾವು, ಅದು ಯೂಟ್ಯೂಬ್ ರಿಮೂವ್ ಮಾಡ್ತೆ.
ಹೌದ್ರಿ.
ಇವತ್ತಿನ ವಿಡಿಯೋ ಅಂತೂ ಭಾಳ ಅಂದ್ರೆ ಭಾಳ ಚಂದ ಹೊಂಟೈತೆ.
ಹ್ಮ್.
ಬರೀ 2 ತಾಸಿಗೆ 10,000 ಮಂದಿ ನೋಡ್ತಿರ್ದನ್ನೆ.
ಹೌದ್ರಿ.
ಸೊ ಆಮ್ಯಾಗ ನೋಡ್ತೇವಿ ಅದು ವಿಡಿಯೋ ಯೂಟ್ಯೂಬ್ ಡಿಲೀಟ್ ಮಾಡಿತ್ತು. ಡಿಲೀಟ್ ಮಾಡಕ್ಕೆ ಕಾರಣ ಏನ್ರಿಪ್ಪ ಅಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆ ನಾವು ಈ ಅರ್ಜೆಂಟ್ ವಿಡಿಯೋ ಮಾಡಕ್ ಕಾರಣ ಏನಂತ ಹೇಳಿದ್ರೆ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡ್ರಿ, ಸೊ ಈ ಮಾತು ಗಮನ ಬಿಟ್ಟು ಕೇಳ್ರಿ. ಈ ನಾವು ಮಾಡಿರುವಂಥ ತಪ್ಪ ನೀವು ಮಾಡಕ್ ಹೋಗ್ಬೇಡ್ರಿ. ಏನೇನ್ ತಪ್ಪು ಅನ್ನೋದು ಹೇಳ್ತೀನಿ ನಿಮ್ಗೆ ನಾ ಈಗ.
ಹಾ ರೀ.
ಒಂದನೇ ತಪ್ಪು ಏನಪ್ಪಾ ಅಂತ ಹೇಳಿದ್ರೆ, ನಾವು ನೀರಾಗ ಆಡಾಕತ್ತೇವ ಅಂತ ಹೇಳಿದ್ರೆ ದೊಡ್ಡೋರು ಆಡಕತ್ರ ಏನು ಫರಕ್ ಬೀಳಂಗಿಲ್ಲ. ಬಟ್ ನಮ್ಮ ಜೋಡಿ ನಾವು ಸಣ್ಣ ಹುಡುಗರು ಒಯ್ಯಾಕತ್ತೀವಿ, ಅಲ್ಲಿ ಏನಾರ ಚೀರಾಡಕತ್ತೇವ ಅಂತ ಹೇಳಿದ್ರೆ ಅದು ಯೂಟ್ಯೂಬ್ ಏನ್ ಮಾಡ್ತೈತಪ್ಪ, ಯೂಟ್ಯೂಬ್ ಏನ್ ಮಾಡ್ತೈತಿ ಆ ವಿಡಿಯೋ ಅಂತ ಹೇಳಿದ್ರೆ ಡಿಲೀಟ್ ಮಾಡ್ತೈತಿ ಫಸ್ಟ್.
ಹಾ. ಹೌದ್ರಿ. ಒಟ್ಟ ಸಣ್ಣ ಮಕ್ಳ ಕರ್ಕೊಂಡ ನೀರೊಳಗ ಇಳಿಬಾರ್ದ, ಅವು ಚೀರಾಡ್ಬಾರ್ದ.
ಇಳಿಬ್ಯಾಡ್ದ, ಆಮ್ಯಾಗ ನೀರಾಗ ನಿಂತಿದ್ದು ಚೀನ್ ತಗೋಬ್ಯಾಡ್ದ, ಆಟೋಮೆಟಿಕ್ಲಿ ಯೂಟ್ಯೂಬ್ ಡಿಲೀಟ್ ಮಾಡ್ತೈತಿ. ನಿಮಗೆ ಅನುಭವ ಆಗ್ಬೇಕಂತ ಹೇಳಿದ್ರೆ ಇಂಥ ವಿಡಿಯೋ ನೀವು ಒಮ್ಮೆ ಅಪ್ಲೋಡ್ ಮಾಡಿ ನೋಡ್ರಿ, ಒಂದ್ ತಾಸ 2 ತಾಸು ಬಿಟ್ಟ ಮ್ಯಾಗ ಆ ವಿಡಿಯೋ ಇರಂಗಿಲ್ಲ.
ಹೌದ್ರಿ.
ಒಂದನೇದಾತ. ಆಮ್ಯಾಗ ಇವತ್ತಿನ ವಿಡಿಯೋ ಡಿಲೀಟ್ ಯಾಕೆ ಆಗ್ತಿರಿಪ್ಪ ಅಂತ ಹೇಳಿದ್ರೆ, ನಮ್ಮ ಅಲಿಶಾನ್ ಕೈಯಾಗಿ ಇವತ್ತು ಏನ್ ಗೊತ್ತಾನೆ, ಸರ್ಟಿಫಿಕೇಟ್ ಅಂದ್ರೆ ಏನ, ಅವ ಎಷ್ಟು ಮಾರ್ಕ್ಸ್ ತಗೊಂಡಾನ ಎಷ್ಟು ತಗೊಂಡಿಲ್ಲ ಅಂತ ಹೇಳಿ ಇತ್ತದ.
ಸರ್ಟಿಫಿಕೇಟ್ ಮಾರ್ಕ್ಸ್ ಕಾರ್ಡ್. ಹ್ಮ್.
ನಾ ಏನ್ ಮಾಡಿದ್ದೆ, ಸ್ವಲ್ಪ ಅದ್ರ ಮ್ಯಾಗ ಫೋಕಸ್ ಕೊಟ್ಟೆ.
ಹೌದ್ರಿ.
ಫೋಕಸ್ ಎಷ್ಟಪ್ಪ ಅಂತ ಹೇಳಿದ್ರೆ ಅದ ಜಸ್ಟ್ ಬರೀ
ಒಂದೆರಡ ಸೆಕೆಂಡ್ ಇತ್ತೇನ್ರಿ ಅದ್ ವಿಡಿಯೋ ಅಷ್ಟ.
2 ಸೆಕೆಂಡ್ ಅಥವಾ 3 ಸೆಕೆಂಡ್ ಅಷ್ಟೇ ಇತ್ತದ.
ಹಾ.
ಸೊ ಬರೀ ಅಷ್ಟು ತೋರ್ಸಿದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಏನ್ ಮಾಡ್ತೇವೆ, ಆ ವಿಡಿಯೋನು ರಿಮೂವ್ ಮಾಡ್ತೆ.
ಹ್ಮ್. ಹ್ಮ್.
ಸೊ ಹಿಂಗಾಗಿ ಆಮ್ಯಾಗ ಇನ್ನೊಂದು ಐತಿ, ಆಮ್ಯಾಗ ಹುಡುಗರು ಗ್ಯಾಸ್ ಮುಂದೆ ಕುಂತಿದ್ದಾಗ್ಲಿ, ಹುಡುಗರ ಕೈಯಾಗ ಬೆಂಕಿ ಕಡ್ಡಿ ಪೆಟ್ಟಿಗೆ ಆಗ್ಲಿ, ಆಮ್ಯಾಗ ಬೆಂಕಿ ವಿಡಿಯೋ ಆಗ್ಲಿ, ಆಮ್ಯಾಗ ಹಾಳಿ ಸುಡೋ ವಿಡಿಯೋ ಆಗ್ಲಿ, ಇವೇನ್ರ ಐತ್ರಿಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ರಿಮೂವ್ ಮಾಡ್ತೈತಿ.
ಸರ್ಟಿಫಿಕೇಟ್. ಹೌದ್ರಿ.
ಸೊ ನಾ ಮಾಡಿರುವಂತ ತಪ್ಪ ನೀವು ಮಾಡಕ್ ಹೋಗ್ಬ್ಯಾಡ್ರಿ. ಇದನ್ನ ಹೇಳೋ ಸಂಬಂಧ ನಾವು ಇಷ್ಟು ಅರ್ಜೆಂಟ್ ವಿಡಿಯೋ ಮಾಡಿದ್ವಿ. Hi hello, welcome back to Tamanna vlog Unkal.
Hi, hello, welcome back to Tamanna vlog Unkal.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ, let's go. ಇವ್ರನ್ನ ಫುಲ್ ಎಂಜಾಯ್ ಮಾಡತ್ತಾರಲ್ಲ.
ಮತ್ತ ಸ್ಕೂಲ್ ಸೂಟಿ ಕೊಟ್ಟಾರ ಎಂಜಾಯ್ ಎಂಜಾಯ್ ಅವ್ರದ 2 ತಿಂಗಳ ಮಟನ.
ಇನ್ನೇನು 2 ತಿಂಗಳು ಮಾಡ ಬರೀ ಚಕ್ಕಾಡೋದನ ಈಗ?
ಕಾಡೋದು.
ಹೌಸುನ.
ಮತ್ತ ಹೊರಗ ಏನಾರ ಆಡ್ಬೇಕಪ್ಪ ಅಂತಂದ್ ಹೇಳಿದ್ರೆ ಬಿಸಿಲು ನೋಡಿದ್ರ ಸಿಕ್ಕಾಪಟ್ಟೆ ಅದ ಐತ್ರಿ.
ಹೌದು.
ಹಂಗಾಗಿ ಬಿಸ್ಲಾಗ ಹೋಗಕನ ಒಲ್ಲೆ ಅಂತಾರ ಹುಡುಗರು. ಫೋನ್ ಹತ್ರ ಕೊಡಂಗ ಇಲ್ಲ ನಾವ. ಫೋನ್ ಕೊಡ್ಬೇಡ ಅಂತಂದ್ ಹೇಳಿ ಫೋನ್ ಕೊಟ್ಟಿಲ್ಲ. ಅದಕ್ಕೆ ಅದನ್ನಾರ ಆಡ್ಕೊಂತ ಕುಂದಿರ್ತಾರಂತೆ, ಮಾಡ್ಕೊಂಡ್ ಕುಂತಾರ.
ಹ್ಞೂ ಸಿಮ್ಮು, ಪಟ ಪಟ ಹಣ್ಣು ಮಾಡ್ಕೋರಿ ಏನ.
ಹಣ್ಣ್ ಮಾಡ್ಕೊಂಡ್ ಫಸ್ಟ್ ಕಾಯಿ ಮಾಡ್ಕೋರಿ, ಆಮೇಲೆ ಹಣ್ಣ್ ಮಾಡ್ಕೋರಿ.
ನಾವೊಬ್ರುನ.
ನಮಗ್ ಕೊಡ್ರಿ.
ನಾವೊಬ್ರುನ.
ಹಾ, ಬರ್ರಿ.
ನಾವೀಗ ಮಟನ್ ಚಿಕನ್ ತಿಂದು ಎಷ್ಟು ದಿನ ಆಗತ್ತೆ ಅಂತ ಹೇಳಿದ್ರೆ?
ಒಂದ್ ವಾರ ಆಗೈತ್ರ ಅಷ್ಟ.
ಒಂದು ವಾರ ಆಗೈತಿ.
ಅಷ್ಟ.
ನೀವು ಚಿಕನ್ ಹಗಲೆಲ್ಲ ತಿಂತೀರಿ, ಆದ್ರೆ ನಾ ಮಟನ್ ತಿನ್ನಂಗಿಲ್ಲ ಹೆಚ್ಚಿಗೆ. ಯಾಕಂದ್ರೆ ಮಟನ್ ಭಾಳ ತುಟ್ಟಿ.
ಹಾ.
ಏ.
ವಾವ್, ಪಾತ್ರೆ
ವಾ, ಸಿಮ್ಮು ಸಿಮ್ಮು ಅಂತ ನೋಡ. ಅಮ್ಮು, ಅಮ್ಮು, ಏನಿದೆ?
ಏ, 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 ಏ.
ಅಮ್ಮು, ಒಟ್ಟ ಬ್ಯೂಟಿಫುಲ್. ಏನಂತಾರೆ ಅದಕ್ಕೆ? ಬಟರ್ಫ್ಲೈ.
ಬಟರ್ಫ್ಲೈ.
ಇದ್ರ ಹುಳ ಮಾತ್ರ ಜಗ್ಗಾಗ್ಬಿಟ್ಟಾವ.
ಅವು ಇದು ಬುರ್ಲಿ.
ನನಗೊಂದು ಕನ್ಫ್ಯೂಷನ್ ಐತಿ, ಕಡ್ಲಿ ಒಳಗೆ ಹುಳ ಆಗ್ಯಾವು ನಾವು ಹುಳದಾಗ ಕಡ್ಲಿ ಅದಾವ ಗೊತ್ತಾಗೋದು ನನಗೆ. ಈಗ ಸಿಮ್ಮು, ಸಾನಿಯಾ, ರೊಟ್ಟಿ ದುಂಡು ಆಗ್ಬೇಕಾ? ಹೆಂಗೆ ಮಾಡತ್ತೀನಿ? ಏ ಸುಮ್ಮನೆ ನೋಡ್ಬಾ ರೊಟ್ಟಿ. ಸಾನ್ಯಾನು ಡಿಫ್ರೆಂಟ್, ಸಾನ್ಯಾನ ರೊಟ್ಟಿನೂ ಡಿಫ್ರೆಂಟ್.
ಇಲ್ಲ ಇಲ್ಲ, ಕರೆಕ್ಟ್ ಈಗ. ಮತ್ತ ಕಲ್ಯಾಕ ಆಕೆ ಬಿಟ್ಟು ಕೊಟ್ಟೇನ್ರಿ ಅಷ್ಟ. ಈಗೀಗ ಅಷ್ಟು ದೊಡ್ಡ ಮಾಡಕತ್ತಾಳ.
ಬರ್ತಾ ಬರ್ತಾ ಆಕೈತೆ ಅದ, ಬರ್ತಾ ಬರ್ತಾ ಕಲಿಕೊಂತ ಹೋಗ್ಕತ್. ಕ್ಯಾ ಬೋಲ್ರಿ ಮೌನಿ? ಏ they ಮಾ ತಮನ್ನ ಶೇ ತಮನ್ನ they ಮಾ they ಮಾ ಶೇ.
ಅದೇಮ್ಮ ಬಚ್ಚ.
ಇದು ನೋಡೆ, ಜಾನ ಮರಿ ಪಾಚು ಮರಿ. ಇದು ಶಾಂತ ಇರ್ತೈತಿ ಇದು.
ಹಾಯ್ ಬೋಲ್ ಮಾ, ಹಾಯ್ ಬೋಲ್.
ಹಾಯ್ ಬೋಲ್ ಮಾ.
ಸೋನಾ, ಹಾಯ್ ಬೋಲ್.
ಹಾಯ್ ಬೋಲ್ ಸೋನು, ಹಾಯ್ ಬೋಲ್ ಮಾ ಗುಡ್ಡು, ಹಾಯ್ ಬೋಲ್. ಆಗಲ್ಲ ಬಿಡ, ಯಾಕಾಗಿ ಬೇಜಾರಾಗೈತಿ. ಬರ್ರಿ, ಈಗ ಫಟಾಫಟ ತೊಳಗೆ ಹೋಗೋಣ. ಚಿಕನ್ ಮಟನ್ ತೊಗೊಂಬಂದೆ ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ ಸ್ಪೆಷಲ್, ಹೌದಲ್ಲ? ಏನು ಮಾಡ್ತೀವಿ ಚಿಕನ್ ತೊಗೊಂಬಂದ್ರೆ? ಚಿಕನ್ ಕಬಾಬ್ ಮಾಡ್ತೀನ, ಸಾರು ಮಾಡ್ತೀವಿ?
ಎರಡು ರೀ.
ಎರಡು ಮಾಡ್ತೀವಿ. ಬರ್ರಿ, ಹಂಗೆ ನಿಮಗೆಲ್ಲ ಗೊತ್ತೈತಿ, ಸುಮ್ಮನೆ ಚಿಕನ್ ಆಗಲಿ ಮಟನ್ ಆಗಲಿ ಸೂಪರ್ ಅಂದ್ರೆ ಸೂಪರ್ ಮಾಡ್ತಾಳೆ. ಬರ್ರಿ, ಪಟ ಪಟ ಅಂಗಡಿ ಹೋಗೋಣ, ಚಿಕನ್ ಮಟನ್ ತೊಗೊಂಬಂದೆ ಮಸ್ತ್ ಬ್ಯಾಟಿಂಗ್ ಮಾಡೋಣಂತೆ. ಇದು ಸುಮ್ಮನೆ ಜಂಗಲ್.
ಜಂಗಲ್ನಾಗ ಹೋಗಂಬರ್ರಿ ನಾವು ಮಂಗಲ್ ಆಗಿ.
ಆಮ್ಯಾಗ ಇದ್ರ ಬಾಜುನ ಗುಡಿ ಐತಿ. ಇದು ಯಾವ ಗುಡಿ ಇದು?
ಬನ್ನಿ ಕಾಳಮ್ಮ.
ಬನ್ನಿ ಕಾಳಮ್ಮ ಗುಡಿನ ಇದು. ಆಮ್ಯಾಗ ಇದು ಏನೈತಿಲ್ರಿ, ಕಸ ಇದೆ. ಕಸ ಅಂದ್ರೆ ಇದು ಕಸ ಅಲ್ರಿ, ಇದು ಪ್ಲಾಟ್. ಈ ಪ್ಲಾಟ್ ಖಾಲಿ ಐತಿ. ಯಾಕೆ ಈ ಪ್ಲಾಟ್ ನಾವು ತೊಗೊಳಂಗೆ ಆಗ್ಬಾರ್ದು? ಹ್ಞೂ.
ದೇವ್ರ ಕಾಣ್ಬಿಟ್ರೆ ಒಂದು ತಾಸ ಆಗ್ತಾರೆ.
ನಡಿ, ಮೊದಲು ಚಿಕನ್ ಮಟನ್ ತರೋನೆ, ಆಮ್ಯಾಗ ಪ್ಲಾಟಿನ ಬಗ್ಗೆ ವಿಚಾರ ಮಾಡೋಣಂತೆ.
ಹ್ಞೂ
ಇನ್ನೇನು ಚಿಕನ್ ತೊಗೊಂಡ್ವಿ, ಮಟನ್ ತೊಗೊಂಡ್ವಿ.
ಹ್ಞೂ
ಬಿಸಿಲಂತೂ ಅನಾಹುತ ಬಿಸಿಲು ಐತಿ.
ಹೌದ್ರಿಪ್ಪ.
ಏನ ಪಟ ಪಟ ಅಡುಗೆ ಮಾಡ. ಈಗ ಸೋನು ಬಂದಾಳೆ ಬಂದಾಳೆ, ನಾವು ಚಿಕನ್ ಮಾಡಿಲ್ಲ, ಮಟನ್ ಮಾಡಿಲ್ಲ.
ಅದಕ್ಕೆ ಆಕೆಗೋಸ್ಕರ ರೀ, ಅಕ್ಕಿಗೋಸ್ಕರನೂ ಹೌದು.
ಹ್ಞೂ
ಇವತ್ತು ಎಸ್ಪೆಷಲ್ ನಮ್ಮ ಸಾನಿಯಾಗೋಸ್ಕರ ರೀ.
ಹೌದು.
ಹ್ಞೂ
ಯಾಕಪ್ಪ ಅಂತ ಹೇಳಿದ್ರೆ ಅದನ್ನ ಮುಂದೆ ಹೇಳೋಣಂತೆ, ಮುಂದೆ ಹೇಳೋಣಂತೆ.
ಅಲ್ಲಿ ಹೋಗಿ ಕೇಳೋಣ. ಹಾಂ ಹ್ಞೂ
ಈಗ ಪಟ ಪಟ ಮನೆಗೆ ಹೋಗೋಣ, ಮಸ್ತಾಗಿ ರೆಸಿಪಿ ಮಾಡಿ ಊಟ ಮಾಡೋಣ ಅಂತ.
ಹ್ಞೂ
ಇವತ್ತು ಎಲ್ಲಾರ ತಲೆಯಾಗ ಬರೀ ಒಂದೇ ಒಂದು ಗುಂಗ, ಏನು ನೋಡೋಣ, ಯಾರು ಫೇಲ್ ಆದ್ರ ಅಂತೇಳಿ.
ಯಾರು ಪಾಸ್ ಆದ್ರ ಯಾರು ಫೇಲ್ ಆದ್ರ.
ಖಾತೂನೆ ಆಜ್ ಹೈಮಾ ಚಿಕನ್ ಪಾರ್ಟಿ.
ನಾನ್ ನೋಡ್ಬಾ ಇಲ್ಲಿ ಒಂದ್ ಒಂದ್ ಮಕ್ಕೋತ್ ನಿಂತ್ ನೋಡಲ್ಲ
ಆ ಭಾರಿ ಅದಾವ, ಕ್ಯೂಟ್ ಕ್ಯೂಟ್ ಆಗ್ಯದಾವ ಅವು.
ಕಡಿತದ ಇದರ ಬಾಳ ಉಡಾಲಾಗೈತಿ ವಾ.
ಸಿಮು, ಆ ಬೆಕ್ಕಿನ ಹೆಂಗೈತಿ ಮೂಗಲ್ಲಿ, ಮೂಗಿನ ಮ್ಯಾಗ ಕರ್ರಗೈತಿ, ಡಿಫ್ರೆಂಟ್.
ಹಾ, ಇದಿಲ್ಲ. ಇವ ಅಲಿಶಾನ, ಇದು ಸೋನು ನೋಡಿದ. ನಾನಿದು
ನೋಡ್ರಿ, ನಮ್ಮ ಖಾತೂನಾಗ ಸ್ವಲ್ಪ ಸಮಾಧಾನ ಇಲ್ಲ. ಅದಕ್ಕೆ ಚಿಕನ್ ಇನ್ನೂ ತೊಳೆ ಹಾಕ್ತಿದ್ವಿ ನಾವು, ತೊಳೆ ಚಿಕನನ್ನು ಅದು ತೊಗೊಂಡು ಹೋಗ್ಬಿಡ್ತೆ. ಇದನ್ನು ಕಬಾಬ್ ಇಲ್ಲಿ ಕಬಾಬ್ ಕಲ್ಸಾಕತ್ತಿ, ಆಮ್ಯಾಗ ಇಲ್ಲಿ ಎಣ್ಣೆ ಬಿಸಿ ಆಗೈತಿ, ಮತ್ತೆ ಯಾಕೆ ವೇಟ್ ಮಾಡಾಕತ್ತಿ?
ಕಬಾಬ್ ರೀ ಇದು. ಹ್ಞೂ ಏನ್ರ ಸ್ವಲ್ಪ ಎಣ್ಣೆ ಬಿಸಿಗೈತೆ ನೋಡು, ಸ್ವಲ್ಪ ಬಿಸಿಗೈತಿ, ಈಗ ಹಾಕ್ತೇನೆ ರೀ.
ನೀವು ಬಿಸಿ ಆಗಿಲ್ಲ? ಲಗು ಲಗು ಹಾಕಿ ಮತ್ತೆ ಹೊರಗೆ ತಿನ್ನೋರು ವೇಟ್ ಮಾಡಾಕತ್ತಾರ. ಎಣ್ಣೆ ಫುಲ್ ಬಿಸಿ ಐತಲ್ಲ.
ಮಸ್ತ್ ಬಿಸಿಗೈತೆ. ಯಾರು ಹಣ್ಣಲ್ಲ
ಈಗ ತಮನ್ನ ಅದಾಳ, ಸಾನಿಯಾ ಸೌದ ಸಾನಿಯಾ ಅದಾಳೆ.
ಸಾನಿಯಾ ಅಂದ್ ಇವತ್ತು ರಿಸಲ್ಟ್ ಐತ್ರಿಪ್ಪ, ಕೇಳ್ಕೊಂಬರಕ್ ಹೋಗ್ಯಾಳ್ರಿ, ಇನ್ನಾದ್ರೂ ಬಂದಿಲ್ರಿ.
ಹಾಂ,
ಆಕೆ ಬಂದ್ಮೇಲೆ ಊಟ ಮಾಡಿದ್ರ ಅಂತೇಳಿ ನಾನು ಕುಂತೀನಿ. ಏನೈತೆ ಆಕೆ ರಿಸಲ್ಟ್?
ಓ ಅಮ್ಮ ಬಂದ್ಲ. ಅಮ್ಮ ಗುಡ್ಡ, ಅಮ್ಮ ಗುಡ್ಡ, ಅಮ್ಮ ಗುಡ್ಡ.
ಅಮ್ಮ ಬಂದ್ಲ? ಹಾ ಅಮ್ಮ, ಕ್ಯಾಮವ್ವ
ಕ್ಯಾ ಮಾಯಿ ಅಮ್ಮ, ಕ್ಯಾ ಬಿ ನೈ
ಹೋಗಿ ಬಂದೆ, ರಿಸಲ್ಟ್ ಕೇಳಿ ಬಂದೆ.
ನೋಡಿ ಬಂದೆ.
ಏನಾತ?
ನಾ ಎಲ್ಲ ಕರೆಕ್ಟಾಗಿ ಬರ್ದಿದ್ದೆ ಬಿಡು ಮಮ್ಮಿ.
ಹ್ಞೂ ಮತ್ತೆ ಏನಾತ ಈಗ? ಹಾ
ಫೇಲ್ ಆತ?
ಈ ಯಾವಾಗ ನಾಟಿ ಬರೋದಿಲ್ಲ ನೀನು ಫೇಲ್ ಆಗೈತಂತ ಅನ್ನಕ.
ಮತ್ ಹೇಳಾರ್ದ ಕುಂತು ಮತ್ ಕೇಳ್ತೀರಿ ನೀವು ಬರೀ ಬರೀ.
ಈಕಿಗೆ ಹೇಳಿದೆ ನಾನ ಎಕ್ಸಾಮ್ಗಿನ್ನ ಮುಂಚೆಗನ ಒಂದ್ ಖಾಲಿ
ಹಾಂ.
ನಾ ಓದ್ಕೊಂಡಿದ್ದೆ ಪಾಪ ಎಲ್ಲ.
ಕುಂದ್ರಬೇಡವಾ, ಓದ್ಕೊ ಓದ್ಕೊಂತ ಅಷ್ಟ ಪಡ್ಕೊಂಡ್ ನೋಡ್ರಿ ಈಕಿಗೆ. ಈ ಫೇಲ್ ಆದಂತ ಬಂದು ಹೇಳ್ತಾಳ. ಅರ್ಷ ಅಂದ್ರೆ
ಹರ್ಷ ಪಾಸ್ ಆಗ್ಯಾನ,
ಮತ್ ನಿಮ್ ಫ್ರೆಂಡ್ಗಳ್ದ
ಅವರು ಪಾಸ್ ಆಗ್ಯಾರ.
ಮತ್ತೆ ನಾಚಿ ಬರೋದಿಲ್ಲ ನಿನಗ, ನಾ ಫೇಲ್ ಆದಂತ ಬಂದು ಹೇಳಾಕ. ಹೇಳಿದ ಮಾತು ಕೇಳಂಗನ ಇಲ್ರಿ ಹುಡುಗರು, ಓದ್ಕೋರಪ್ಪ ಎಕ್ಸಾಮ್ ಇದ್ದಾಗ ಅಂತ ಹೇಳಿ.
ನಾ ಓದ್ಕೊಂಡಿದ್ದೆ ಪಾಪ ಎಲ್ಲ.
ಅಂದ್ರೆ ಏನು ಗೊತ್ತಾನೆ, ಅವಾಗ ಮಿಸ್ಟೇಕ್ ಆಗೈತಿ ಇಲ್ಲಿ, ಈಕಿ ಓದ್ಕೊಂತಿದ್ದೆ ಬಿದ್ದಿಲ್ಲ ಅವು. ಹಾಂ, ಹಿಂಗಾಗಿ ಫೇಲ್ ಆಕಾರೆ.
ಅವ್ ಹೆಂಗ್ ಬರ್ತಾವ್ರಿ? ಬುಕ್ನಾಗೇನೋ ಬರ್ತಾವ, ಮತ್ತ ಬುಕ್ನಾಗ ಬ್ಯಾರೆ ಬರ್ತಾವೇನ್ರಿ?
ಅದು ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ಸಾಲಿ ಹೋಗಿಲ್ಲ.
ಎಷ್ಟು ಪರ್ಸೆಂಟೇಜ್ ಎಷ್ಟು ಬಂದೈತೆ?
32.
32.
32.
ಚಲೋ ಆತು ಬಿಡು, ಮಸ್ತ್ ಭಾಳ ಭರ್ಜರಿ ತೆಗ್ದಾಳ್ರಿ 32.
ಅದು ಆಕಿಗೆ ಏನು ಕೊಡೋದು ಪ್ರೈಸಿಗೆ?
ಏಕಿಗೆ ಏನ್ ಕೊಡೋದ್ರಿಪ್ಪ? ಸುಮ್ಮನೆ ಬರಾಬರ ಬಿಡಿಸತ್ತ ಮನ್ಯಾಗ ಕುಂದ್ರಸ್ರಿ. ಮನ್ಯಾಗ ಕುಂತ ಏನಾರ ಕಲಸ್ರಿ ಅದ ಮಿಷನ್ ಗಿಷನಿಗೆ.
ಕರೆಕ್ಟಾಗಿ ಹೇಳಿ, ನೀ ಪಾಸ್ ಆಗಿ ಫೇಲ್ ಆಗಿ.
ಈಗ ನಾ ಒಂದ್ಸತ ಹೇಳಿ ಪಪ್ಪ. ಇಲ್ಲಿ ಬಿಡು ಮಮ್ಮಿ.
ಆಕಿ ಹೇಳಾಕ್ತಿದ್ದ ಸುಳ್ಳು ಸುಮ್ಮನೆ.
ನಾ ಯಾವಾಗ ಫೇಲ್ ಆಗ್ಬಿಟ್ಟೆ?
ಮತ್ತೆ ಪಾಸ್ ಆಗಿ ಖರೇನೆ?
ಖರೆಗೂ.
ಎಷ್ಟು ಪರ್ಸೆಂಟೇಜ್?
72.
72.
72, 72 ಮಾಡ್ಯಾಳ ಅಂತ ಆಕಿ ಗ್ರೇಟ್ ಆಕಿ.
ಚಲೋ. ಹೌದ್ರಿಪ್ಪ.
ಏನ ಯಾಕೆ ಗ್ರೇಟಪ್ಪ ಅಂತ ಹೇಳಿದರೆ ಸುಮ್ಮನೆ ಇಲ್ಲಿ ಮಠ ನಾವು ಎಷ್ಟು ಕಾಮಿಡಿ ವಿಡಿಯೋ ಮಾಡ್ಯಾವಲ್ಲ, ಎಲ್ಲ ವಿಡಿಯೋ ಶೂಟ್ ಆಕಿನೇ ಮಾಡ್ಯಾಳೆ.
ಹಾ. ಹ್ಮ್. ಹೌದ್ರಿ.
ಹಿಂಗಾಗಿ ಆಕಿ ಸಾಲಿ ಬಿಡ್ತಿದ್ಲೆ. ಇದು ಸರಿಗೆ ಗೊತ್ತಾಯ್ತು ಇಲ್ಲೋ ನನಗಂತೂ ಗೊತ್ತಿಲ್ಲ. ನಮಗಂತೂ ಸಾನ್ಯಾ ನಮ್ಮ ಮಗಳನ್ನಾಕ ನಮಗೆ ಹೆಮ್ಮೆ ಆಕೈತಿ ನೋಡು. ಸಾಲಿ ಬಿಟ್ಟುನು ನಮ್ಗೆ ಸಪೋರ್ಟ್ ಮಾಡ್ಕೊತ ನಮ್ಮ ಕೆಲಸ ಎಲ್ಲ ಮಾಡ್ಕೊತ ಆಕಿ 72% ತೆಗ್ದಾಳ ಅಂತ ಹೇಳಿದ್ರೆ ಗ್ರೇಟ್. ಇಷ್ಟು ನಮಗೆ ಸಾಕು.
ಅರ್ಷಿ ಅದು 76.
76.
76 ಇರಲಿ ಇರಲಿ.
ನನ್ ಜೊತೆ ಅಮೀನಾ ಇದ್ಲಲ್ಲಕಿ ಫೇಲ್ ಆದ.
ಹೌದಾ? ಆದ್ರ ನಮ್ ಸಾನ್ಯಾ ಬಗ್ಗೆ ಹೆಮ್ಮೆ ಪಡ. ನಾನ್ ನಿಜವಾಗ್ಲೂ ಶಾಕ್ ಆಗ್ಬಿಟ್ಟಿನ್ರಿ. ಅಷ್ಟೆಲ್ಲ ಓದ್ತದ, ಅಷ್ಟೆಲ್ಲ ಮಾಡ್ತದ್ಲ, ಫೇಲ್ ಆಗ್ಯಾನಂದ್ರ ನನಗೆ ಒಂಥರ ಏನ ಸಿಟ್ಟು ಬಂದಂಗ ಬಂತ್ರಿ ನನಗ.
ನೀ ಎಷ್ಟು ಕೆಟ್ಟದಿ ಮಮ್ಮಿ, ಮನ್ಯಾಗ ಕುಂದ್ರಿಸಿ ಮಿಷನ್ ಮೇಲೆ.
ಮತ್ತೇನ್ ಮಾಡ್ಲಾ ನಾ?
ಹಂಗೆ ಇರಂಗಿಲ್ಲ. ಸಾನಿಯಾ ಮನ್ಯಾಗಿದ್ರು ಹೆಂಗೆ ಗೊತ್ತ ಸುಮ್ಮನಕ್ಕಿ, ನಾವು ಬಿಡು ಅಂದಾಗ ಸಾಲಿ ಬಿಡ್ತಿದ್ಲಕ್ಕಿ.
ಹೌದು.
ಅದು ಎದಕ್ಕಪ್ಪ ಅಂತ ಹೇಳಿದ್ರೆ ವಿಡಿಯೋ ಮಾಡೋದಕ್ಕೆ.
ನಮಗೇನ್ ಅರ್ಜೆಂಟ್ ಇತ್ತಪ್ಪ ಅಂತ ಹೇಳಿದ್ರೆ ಅಷ್ಟೇ ಬಿಡ್ತಿದ್ಲ ಆಕಿ. ಆದ್ರೂ ಬಿಟ್ಕೊಂತ ನಮಗ್ ಸಪೋರ್ಟ್ ಮಾಡ್ಕೊಂತ ಮನ್ಯಾಗಿದ್ದ ಅಷ್ಟು ಓದ್ಕೊಂಡ್.
ಆಮ್ಯಾಗ ತಮನ್ನನ ಬಗ್ಗೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ತಮನ್ನ ಕ್ಲಾಸಿಗೆನ ಫಸ್ಟ್ ಬಂದಾಳೆ.
ಹೌದ್ರಿ, ಕ್ಲಾಸಿಗೆ ಫಸ್ಟ್ ತಮನ್ನ, ಕ್ಲಾಸಿಗೆ ನೆಕ್ಸ್ಟ್ ತಮನ್ನ, ಈಕೆ ಸಾನಿಯಾ.
ಕ್ಲಾಸಿಗೆ ನೆಕ್ಸ್ಟ್ ಸಾನಿಯಾ. ಆಮ್ಯಾಗ ಸಿಮ್ಮುಂದ್ ರಿಸಲ್ಟ್ ಇನ್ನೂ ಬಂದೈತಿ ಇಲ್ಲೋ ಗೊತ್ತಿಲ್ಲ.
ಬಂದೈತ್ ನಾನಾ.
ಬಂದೈತಿ? ಏನು ಹೋಗೈತಿ?
ಥರ್ಡ್ ಬಂದೇನಿ.
ತರ್ಡ್ ಬಂದಿ?
ಸೋನೋದ ಕಾಣತಾಳೆ.
ವಾವ್, ಫಸ್ಟ್. ಸೋನು ಯಾಕೆ ಆಗತ್ತಾಳೆ? ಏ ನೀನು ಪಾಸ್ ಹಾಕಿ ಸೋನು, don't feeling. ನೀನು ಪಾಸ್ ಹಾಕಿ, ನೀನು ಪಾಸ್ ಹಾಕಿ.
ಟೈಮ್ ನೋಡ್ರಿ ಸಂಜೆಗೆ 7:15 ಆಗೈತ್ರಿ. ಈಗ ಮನ್ಯಾಗೆಲ್ಲ ಸಾನಿಯಾ ಚಿರಾಕ್ ಹಚ್ಚಿದ್ಲ ರೀ. ಆಮೇಲೆ ಹುಡುಗರಿಗೆಲ್ಲ ಸಾನಿಯಾ ಅವ್ರಿಗೆ ಇದನ್ನು ಓದಿಸಿದೆ ಜೂಜ್.
ಮಮ್ಮಿ, ನಾ ತೆಳಗ್ ಹೋದ್ ಬಂದೆ.
ಹಾಂ, ಸಣ್ಣ ಅಪ್ಪ ಕಡೆ ಹೋಗಿದ್ದೆ ನೀನು?
ಹಾ, ಮತ್ತೆ ಹ್ಮ್.
ನೀವು ಓದಿದೆ ಸೋನೆ? ಚಲೋ ಆತು ಬಿಡ.
ನಾ 9 ಪೇಜ್ ಓದೀನಿ.
9 ಪೇಜ್ ಓದಿದೆ?
ಹಾ.
Very good.
Mummy, ಆಕಿ ಖುರಾನ್ ಅದಾಳ.
ಹಾಂ, ಗೊತ್ತಾಯ್ತ.
ನಿನಗೆ ಗೊತ್ತೈತಿಲ್ಲ?
ಬರ್ರಿ ಈಗ ಹೋಗೋಣ ಅಂಗಡಿ ಹೋಗಿ ಎಣ್ಣೆ ಪ್ಯಾಕೆಟ್ ತೊಗೊಂಬರಂ ಬರ್ರಿ.
ಎಲ್ಲಿ ಪಾಕೆಟ್ ಮತ್ತೆ ತಗೋಬೇಕು.
ಹಾಂ, ಎಣ್ಣೆ ಖಾಲಿ ಆಗೈತಿ. ಅಲ್ಲಿ ತತ್ತಿ ಅಂಗಡಿಗೆ ಹೋಗೋಣ್ರಿ, ತತ್ತಿ ತೊಗೊಳೋಣ, ಎಣ್ಣೆ ತೊಗೊಳೋಣ.
ಅಂದ್ರೆ ಇವತ್ತು ಎಗ್ ರೈಸ್ ಏನು ಏನು?
ಇಲ್ಲ ಇಲ್ರಿಪ್ಪ, ತಗೊಂಡು ಇಟ್ಕೊಳನ್ರಿ.
ಹಾಂ ಹಾಂ.
ಏನ ಪಲ್ಯ ಗಿಲ್ಯ ಇಲ್ದಾಗ ಆಮ್ಲೆಟ್ ಗಿಮ್ಲೆಟ್ ಹಾಕಕ್ಕೆ ಬರ್ತೈತಿ. ಮತ್ತು ಈಗ ನೋಡ್ರಿ ಮಳೆ ಚಲೋ ಆತು ಈಗ.
ಮಮ್ಮಿ, ನಾ ನಿನ್ ಚಪ್ಪಲ್ ಹಾಕೊಂತೇನೆ. ನಿನ್ ಚಪ್ಪಲ್ ನನ್ಗೆ ಬರತಾವ್ ನೋಡಿಲ್ಲ.
ಹಾಕ್. ದೊಡ್ಡಕ್ಕ ತಗೋ ನೀನು.
ಸೊ ನೋಡ್ರಿಪ್ಪ, ಇವತ್ತಂತ ನಮ್ದು ಶಿಮ್ಮನ್ ಬರ್ತಡೇ ಐತ್ರಿ. ಈಗ ಶಿಮ್ಮು ರೆಡಿ ಆಗಿ ಬಂದಾಳ. ಆದ್ರೂ ಇವ್ರಿಬ್ರು ನೋಡ್ರಿ ಇಲ್ಲಿ ಅಕ್ಕಿ ಮ್ಯಾಲಿರೋ ಪ್ರೀತಿಗೆ ಇಲ್ಲಿ ರೆಡಿ ಮಾಡಾಕತ್ಯಾರ್ರಿ ಪೌಡ್ರ್ ಹಚ್ಚಿ. ಸೋನು ಮತ್ತು Tamanna. Sona ಸಾಕ್ ಬಿಡ, ಎಷ್ಟು ಆ ಸಾಕ್ ಬಿಡ ಸಾಕ.
ಭಾಳ ಆತ್ ನಾನು ಇಟ್ಕೊಂಡು.
ಸಿಮ್ಮು ಹೆಂಗಿದ್ರು ಚಂದ ಕಾಣ್ತಾಳ, ಕಳ ಐತಿ, ಕಳ ಅದಾಳ ಆಕೆ ನಮ್ಮ ಸಿಮ್ಮು.
इतना नहीं बेटा, शिमो ये क्लिप
ಎದ ಮ್ಯಾಲ
ಹಾಂ,
करेक्ट नहीं बेटा।
ಶಿಮ್ಮು ಡ್ರೆಸ್ ಚಂದ ಐತಿ ನೋಡಿ ನಿಂದ.
चलो आगे नानी
ಹ್ಞೂ, ಯಾರು ತೊಗೊಂಬಂದಾರ ಇದನ್ನ? ನಾನೇ ತೊಗೊಂಬಂದಾರ.
ಇವತ್ತು ಸಿಮ್ಮಂದ್ ಬರೋದಂತೆ ನಸ್ರಿನ್ ಜಸ್ಟ್ ಫೋನ್ ಹಚ್ಚಿದ್ಲೆ, ತೊಳಗೊಂಬರ್ಬೇಕು.
ಅದಕ್ಕೆ ಮಸ್ತ್ ಐತೆ ಅದ. ಹೌದ್ರಿಪ್ಪ. ಹಾಂ.
ये बैठ बैठ को गई।
Shimma, many more happy returns birthday.
Thank you Nani.
Bye.
Smart ಕಾಣತ್ತ ಸುಮ್ಮ, ಸ್ಮಾರ್ಟ್ ಕಾಣತ್ತ ನೋಡು.
ಹಾಂ, ಬರ್ತಡೇ ಐತೆ, ಸ್ಮಾರ್ಟ್ ಆಗ್ಯಾಳ.
ಹಂಗ ಹಂಗ ಅದಕ್ಕಲ್ಲ, ನನಗೆ ನೋಡಿ ರೆಡಿ ಆಗತ್ತಾಳಕ್ಕಿ.
ಹಾಂ, ಹೌದ್ರಿ.
ಹಾ, ಕೇಳ್ಬೇಕು ಆಕಿಗೆ.
ಹ್ಞೂ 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 ಹೌದು.
सोनो उसे पीछे पूरा
ಸಿಮ್ಮು ಎದ್ರಂಗಿಲ್ಲ ತಗೋರಿ. ಐದು ಮಂದಿ ನಾನಾಗಳು ಮತ್ತು ಆಕೆ ಹೆಂಗೆ ರೆಡಿ ಆಗ್ಬೇಕ್ರಿ? ಮಸ್ತ್ ರೆಡಿ ಆಗ್ಬೇಕು. ಐದು ಮಂದಿ ನಾನಾಗಳು ನೋಡ್ಬೇಕಂತ ಹೇಳಿದ್ರೆ ಸಿಮ್ಮಗೆ. ಹೌದಿಲ್ಲ ಸಿಮ್ಮ?
ಬರೋಗುನ್.
ಹಂಗ ಸ್ಮಾರ್ಟ್ ಅದಾಳ ಸಿಮ್ಮು.
चिमटी बोलते हैं इधर
ಕೇಕ್ ಮಸ್ತ್ ಐತಿ ನೋಡ್ರಿ.
ಇವ್ ನಿಂಬೆ ಹಣ್ಣೆ ಒಂದ್, ಎರಡು, ಮೂರು, ನಾಲ್ಕು ನಿಂಬೆ ಅದಾವ.
ನಿಂಬೆಹಣ್ಣಲ್ರಿ ಅವು, ಕ್ರೀಮ್.
ಇಷ್ಟ ಅಂತ ಹೇಳವು.
Happy birthday.
ಏ ಕಿನ್ಕಾಯಿ ಮಾ ಬರ್ಡೇ ಕಿನ್ಕಾಯಿ ಕಿನ್ಕಾಯಿ ತೇರಾ
ಮೇರಾ ಅಂತಾಳಕ್ಕಿ. ಹೀರೋನು ಕೇಳ ಮೇರಾ ಅಂತಾಳ, ಸೋನು ಕೇಳ ಮೇರಾ ಅಂತಾಳೆ.
ಅವ್ರ ಅವ್ರದಾಗ ಹೇಳ್ತಾರ ಮತ್ತೆ ಹೆಸರು. ಹಿರ ಹೇರ ಹಿರ ಕಿನ್ಕಾಯಿ ಮಾ ಕ್ಯಾ Happy birthday.
ಅದು ಮೇರಾ ಅಂತಾಳಕ್ಕಿ.
ಏ ಕಿನ್ಕಾಯಿ ಮಾ ಕಿನ್ಕ ಏ ಕಿನ್ಕಾಯಿ ಮಾ ಬರ್ಡೇ ಕಿನ್ಕಾಯಿ ಕಿನ್ಕಾಯಿ ತೇರಾ.
ಅದು ಆಕಿ ಮೇರಾ ಅಂತಾಳ. ತಿನ್ನಾಕತ್ತಾಳಕ್ಕಿ.
ಹಗರ್ ಕನೆ ಕ್ಯಾ ತಗ.
ನೋಡ ಸುಮನ, birthday girl full smart.
Happy birthday to you.
Happy birthday to you, to you Simran, happy birthday to you.
अब्बा कलाम, अब्बा को मम्मी कला.
<laughs>
नको नको, हल्लो हल्लो, अब्बा कला मम्मी कलाम. ए
<laughs>
नानिक जावा, नानिक जा, नानी कला जाओ, नानी को नानी कला जा, जरा कला मा भी.
ಏ ಸ್ವಲ್ಪ ತಗೊಳ ಆಪ, ಸ್ವಲ್ಪ ಆಪ, ಸ್ವಲ್ಪ ತಗೋ.
ತೋರಿ.
ತಗೊಂಡ್ರಿ.
ಕಟ್ ಮಾಡ್ರಿ, ಕೊಡ್ರಿ ಅವ್ರಿಗೆ. ಕಟ್ ಮಾಡ ಕೊಡ್ರಿ ನಸರಿ. ಕಟ್ ಮಾಡಿ ಕೊಡ್ರಿ.
ಏ ಮಮ್ಮಿ, ಮಮ್ಮಿ ಖಲ ಮಾ ಮಮ್ಮಿ
ತಗೋ ಸುಮ್ಮನೆ ಅದೊಂದು ಕೇಕ್ ಮುಗೀತೀನಿ.
ಆ ತೋರಿ. ಈಕಿ ನೋಡ್ರಿ ಇಲ್ಲಿ ಈಕಿ.
ನೀವು ನಿಂಬೆ ನಿಂಬೆ ಮ್ಯಾಗ.
ಆತ್ರ ಕೇಕ್ ಕೇಕ್ ಆತ. ಅದ್ ಪೂರ ಸಾಪ ಮಾಡ್ತೀರ ಈಗ? ಮಾಡ್ರ ಅಂದ್ರ ಅದು
ಅದ್ರಾಗ ಟೇಸ್ಟಿಂಗ್ ಇದೆ.
ಟೇಸ್ಟ್ ಕೇಕ್ ಟೇಸ್ಟ್ ಮಸ್ತ್ ಆಗೈತೆ ಅದ. ಟೇಸ್ಟ್. ಹಾ, ಸ್ಪೆಷಲ್ ರೀ ನಮ್ದು. ನೋಡ, ಅವ್ರಿಗೆ ಪುರ್ಸತ್ತಿರ್ಲಿಲ್ಲ ಕೈಕ.
मुझे जरा पानी प्यास लगा दे।